ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ನಾಯಕ ಸಮುದಾಯವು ಅರವತ್ತೊಂದು ಸಾವಿರ ಮತಗಳಿದ್ದು, ಇಂತಹ ಬಹುಸಂಖ್ಯಾತವುಳ್ಳ ದೊಡ್ಡ ಸಮುದಾಯಕ್ಕೆ ಗೋವಿಂದ ಕಾರಜೋಳ ಅವರು ಚಳ್ಳಕೆರೆಗೆ ಬಂದು ಬಿಜೆಪಿಯ ಮುಖಂಡರನ್ನ ಹಾಗೂ ವಾಲ್ಮೀಕಿ ಸಮುದಾಯದವರನ್ನ ಮಾತನಾಡಿಸದೇ ಇರೋದು ವಿಪರ್ಯಾಸವಾಗಿದೆ ಅಂತ ಮೊಳಕಾಲ್ಮೂರು ಕ್ಷೇತ್ರದ ಮಾಜಿ ಬಿಜೆಪಿ ಎಂಎಲ್ಸಿ ತಿಪ್ಪೇಸ್ವಾಮಿ ಕಳವಳ ವ್ಯಕ್ತಪಡಿಸಿದರು. ನಗರದ ರಾಮಕೃಷ್ಣ ಚಿತ್ರಮಂದಿರದ ಹಿಂಭಾಗದ ರಸ್ತೆಯಲ್ಲಿ ಬರುವ ಬಿಜೆಪಿಯ ಮುಖಂಡ ಜಯರಾಮ್ ರವರ ಆಫೀಸ್ನಲ್ಲಿ ಆಯೋಜಿಸಿರುವ ವಾಲ್ಮೀಕಿ ಸಮುದಾಯದ ಬಿಜೆಪಿಯ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ಗೋವಿಂದ ಕಾರಜೋಳರವರು ಚಿತ್ರದುರ್ಗದ ಎಂಪಿ, ಕ್ಷೇತ್ರದಲ್ಲಿ ಎಲ್ಲ ಸಮುದಾಯಗಳ ಸಹಕಾರ ಅಗತ್ಯವಾಗಿರುತ್ತದೆ. ನೀವು ಒಂದೇ ಜಾತಿಗೆ ಸೀಮಿತವಾಗಿ ರಾಜಕಾರಣ ಮಾಡಬೇಡಿ. ಪ್ರಧಾನಿ ನರೇಂದ್ರ ಮೋದಿಜಿಯವರ ಅಭಿವೃದ್ಧಿ ಕೆಲಸ ನೋಡಿ ಜನಸಾಮಾನ್ಯರು ವೋಟ್ ನೀಡುತ್ತಿದ್ದಾರೆ. ನೀವು ಚಳ್ಳಕೆರೆ ಕ್ಷೇತ್ರದ ಕೆಲವೇ ಬಿಜೆಪಿ ಕಾರ್ಯಕರ್ತರನ್ನು ಸಂಪರ್ಕಿಸಿದ್ರೆ ಸಾಲದು, ಎಲ್ಲ ಸಮುದಾಯಗಳ ಬಿಜೆಪಿ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಮತ ಪ್ರಚಾರ ಪ್ರಾರಂಭಿಸಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಆಗ ಮಾತ್ರ ಗೆಲ್ಲಿಸಲು ಸಾಧ್ಯ ಅಂತ ಹೇಳಿದ್ರು. ಇನ್ನು ಈ ವೇಳೆ ಬಿಜೆಪಿಯ ಮುಖಂಡ ಜಯರಾಮ್ ಮಾತನಾಡಿ, ನಮ್ಮ ಬಿಜೆಪಿಯ ಪಕ್ಷ ಶಿಸ್ತಿನ ಪಕ್ಷವಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿಜಿಯವರು ಹತ್ತು ವರ್ಷಗಳಲ್ಲಿ ಎಂದೂ ಕಂಡರಿಯದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಜನಮನ್ನಣೆ ಗಳಿಸಿದ್ದಾರೆ ಅಂತ ಹೇಳಿದ್ರು. ಇನ್ನು ನಮ್ಮ ಸಮುದಾಯವು ಮರೆಯದೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಅಪ್ರತಿಮ ನಾಯಕ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಿಯಾಗಲು ನಮ್ಮ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ ಅಂತ ಇದೇ ಸಂದರ್ಭದಲ್ಲಿ ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮುಖಂಡ ಮಂಜುನಾಥ್, ಜಯಣ್ಣ, ಪಾಲಯ್ಯ, ನಗರಸಭಾ ಸದಸ್ಯ ವೆಂಕಟೇಶ್, ಡಾಕ್ಟರ್ ಮಂಜುನಾಥ್, ಕೃಷ್ಣೇಗೌಡ, ಜಗದೀಶ್ ಸೇರಿದಂತೆ ಅನೇಕ ಬಿಜೆಪಿಯ ಮುಖಂಡರು ಭಾಗಿಯಾಗಿದ್ದರು. Mounesh Achar, N K S T V four.
ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಅದರ ಹೊರತಾಗಿ ಇನ್ಯಾವುದೇ ವಿಷಯಗಳನ್ನ ಮತ್ತೆ ಚರ್ಚೆ ಮಾಡೋಣ. ಈಗ ಲೋಕಸಭಾ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ಯಾಂಡಿಡೇಟ್ ಅನ್ನು ಡಿಕ್ಲೇರ್ ಮಾಡಿದ್ದಾರೆ. ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿದ್ದಾರೆ, ಪಾರ್ಟಿಯಿಂದ ಡಿಕ್ಲೇರ್ ಮಾಡಿದ್ದಾರೆ. ನಾವು ಎಲ್ಲ ಪಾರ್ಟಿಯ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ನಾವು ವರ್ಕ್ ಮಾಡೋದ್ರಿಂದ ನಾವು ಪಾರ್ಟಿಗೆ ಸಪೋರ್ಟ್ ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್, ಈವನ್ ಒಂದು ಪರ್ಸೆಂಟ್ ಕೂಡ ಕಡಿಮೆ ಆಗಂಗಿಲ್ಲ. ಪಾರ್ಟಿಗೆ ನಮಗೆ ಬೆನಿಫಿಟ್ಸ್ ಅನ್ನ ಕೆಲವು ಕೇಂದ್ರ ಸರ್ಕಾರದ ಯೋಜನೆಗಳನ್ನ, ರಾಜ್ಯ ಸರ್ಕಾರದ ಯೋಜನೆಗಳನ್ನ ಇನ್ ಟೈಮ್ಗೆ ನಮಗೆ ತಲುಪಿಲ್ಲ ಅನ್ನುವಂಥ ಪ್ರಶ್ನೆ ಬರುತ್ತೆ. ಅದನ್ನ ಯಾವ ರೀತಿ ತಗೋಬೇಕು ಅನ್ನುವಂಥದ್ದು ನಾವು ಹೇಳೋದು. ನಾವು ಬಲಾಢ್ಯವಾದಂಥ ಸಮುದಾಯ ಅಂದ್ರೆ ಬೇರೆ ಸಮುದಾಯದವರು ಬಲಾಢ್ಯ ಅಲ್ಲ ಅಂತ ಅರ್ಥ. ಆದ್ರೆ ನಮ್ಮ ವಿಷಯಕ್ಕೆ ಬಂದಾಗ, ನಮ್ಮ ಸಮುದಾಯಕ್ಕೆ ಬಂದಾಗ, ನಮ್ಮ ಸಮುದಾಯಕ್ಕೆ ಬೇಕಾದಂಥ ಬೆನಿಫಿಟ್ಸ್ ಅನ್ನ ಪಡೆಯೋದಕ್ಕೆ ನಾವು ಬಹಳ ಫೈಟ್ ಮಾಡೋಕ್ಕಾಗತ್ತೆ. ಅದಕ್ಕೋಸ್ಕರ ಇವತ್ತಿನ ಈ ವಿಷಯ ಏನು ಅಂತಂದ್ರೆ, ಎಂ ಪಿ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಅನ್ನು ಡಿಕ್ಲೇರ್ ಮಾಡಿದ್ದಾರೆ. ಕ್ಯಾಂಡಿಡೇಟ್ಗನ್ನ ಸಪೋರ್ಟ್ ಮಾಡೋದು ಒಂದೇ, ಮೋದಿ ಸಪೋರ್ಟ್ ಮಾಡೋದು ಅರ್ಥನೂ ಒಂದೇ, ಭಾರತೀಯ ಜನತಾ ಪಕ್ಷನ ಸಪೋರ್ಟ್ ಮಾಡೋದು ಒಂದೇ.
ಗೋವಿಂದ ಕಾರಜೋಳ ಬಂದರು. ಈಗ ನಮಗೆ ಹೇಳಿದ್ರು, ನಮಗೆ ಫೋನ್ ಮಾಡಿ, ಒಂದೇ ನಿಮಿಷ, ಒಂದ್ ನಮಗೆ ಕಾಲ್ ಮಾಡಿದ್ರು, ಎಲ್ಲ ಹಿಂಗೆ ಕಾರಜೋಳ ಬರ್ತಾ ಇರಂದ್ರು. ನಾವು ಅವ್ರ ಮೇಲೆ ವಿರುದ್ಧ ಅಲ್ಲ, ಪಾಪ ಅವ್ರಿಗೆ ಹೈಕಮಾಂಡ್ ಟಿಕೆಟ್ ಘೋಷಣೆ ಮಾಡಿದ್ದೆ, ಅವ್ರಿಗೆ ಏನೂ ಗೊತ್ತಿಲ್ಲ. ಅಲ್ಲಿದ್ದಂತ ಬಂದ್ ಬಂದಂತ ವ್ಯಕ್ತಿಗೆ ಏನೂ ಗೊತ್ತಿಲ್ಲ. ಆದ್ರೆ ಇಲ್ಲಿದ್ದಂತ ವ್ಯಕ್ತಿಗಳು ತಿಳಿಸ್ಬೇಕು, ಇಲ್ಲಿ ಯಾರು ಹದಿನೈದು ಕೋಟಿ ಖರ್ಚು ಮಾಡಿರ್ತಾರೆ ಅಂತಾರೆ ಯಾರು, ಇಲ್ಲಿ ಬಂದಿದ್ದಂತಾರೆ ಯಾರು, ಲೀಡರ್ ಯಾರು, ನಗರಸಭೆ ಮೆಂಬರ್ಗಳು ಯಾರು, ಇಲ್ಲಿ ವೋಟ್ ಬ್ಯಾಂಕ್ ಇರೋರು ಯಾರು, ಸಮಾಜದಿಂದ ಗುರ್ತಲೇ ಅವ್ರ ಪಾಡಿಗೆ ಅವ್ರು ಕರ್ಕೊಂಬಂದು ಹತ್ತು ಇಪ್ಪತ್ತು ಜನ ನಿನ್ನೆ ನಮಗೆ ನೋಡಿದ್ರೆ ಒಂಥರ ಆಯ್ತು. ಮೂವತ್ತು ಜನ ಬಂದು ರಿಸೀವ್ ಮಾಡ್ಕೊಂಡು ದೊಡ್ಡೇರಿ ಮಠಕ್ಕೆ ಹೋಗಿ ಎಡ ಒಂದ್ ಶಾಲು ಹಾರ ಹಾಕ್ಸಿ ವಾಪಸ್ ಕಳ್ಸ್ಯಾರ. ಅದು ಆಗ್ಬಾರ್ದು. ಯಾಕಂದ್ರೆ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಪಾರ್ಟಿ ನಮ್ಮ ಬಿಜೆಪಿ ಪಾರ್ಟಿ. ಹಾಗಾಗಿ ಇಡೀ ದೇಶನೇ ನಮ್ಮ ಇಡೀ ಪ್ರಪಂಚ ತಿರುಗಿ ನೋಡ್ತೈತೆ, ಮತ್ತೆ ಮತ್ತೆ ಮೋದಿ ಪ್ರಧಾನಿ ಮಾಡ್ಬೇಕಂತ. ಹಾಗಾಗಿ ನಾವೆಲ್ಲರೂ ಮೋದಿ ಪ್ರಧಾನಿ ಮಾಡೋ ಶತಸಿದ್ಧ. ಆದ್ರೆ ನಮಗೆ ಎಲ್ಲ ಯಾರಾದ್ರೂ ಬಂದು ಅವ್ರ ಕಡೆಯಿಂದ ನಾವು ನೆಕ್ಸ್ಟ್ ಸಮಾಜನ ಜೊತೆಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಮಾತ್ರ ನಾವು ಮುಂದೆ ಕಾಲಿಕ್ತೀವಿ. ಇಲ್ಲಾಂದ್ರೆ ಮೊನ್ನೆ ಐದು ವರ್ಷ ಗೆದ್ರು ಹೋದ್ರು, ಈ ಸರಿ ಐದು ವರ್ಷ ಗೆಲ್ತಾರೆ ಹೋಗ್ತಾರೆ, ನಮ್ಗೆ ಯಾವ್ದು ಬೆಲೆ ಇಲ್ಲ, ನಮ್ಗೆ ಯಾರನ್ನು ಕರಿಯಲ್ಲ. ಒಳ್ಳೊಳ್ಳೆ ಹುದ್ದೆಗಳು ಅಂತ ಕ ವಿಷಯ ಬಂದಾಗ ಏ ಎಸ್ ಟಿ ರಿಸರ್ವೇಷನ್ ಕ್ಷೇತ್ರದಲ್ಲಿ ಎಸ್ ಟಿ ಅಧ್ಯಕ್ಷ ಆಗ್ಬೇಕನ್ನ ಕ್ವಶನ್ಸ್ ಹಾಕ್ತಾರೆ. ಹಾಗಾಗಿ ನಾವು ಅರವತ್ತೊಂದು ಸಾವಿರ ಓಟಿದೆ ಸ್ವಾಮಿ, ನಮ್ದೇ ಕೆಪಾಸಿಟಿ ಏನಿದೆ ಗೊತ್ತಿದೆ. ಹಾಗಾಗಿ ನಾವೆಲ್ಲರೂ ಒಂದಾಗಿ ಇವತ್ತೊಂದು ಸಭೆ ಸೇರಿ ಒಂದು ಸಂದೇಶ ಕೊಡೋಣ. ಆ ಸಂದೇಶ ಕೊಟ್ರೆ ಗೋವಿಂದ ಕಾರಜೋಳ ಅವರೇ ಬರ್ಬೇಕು, ಎಲ್ಲಾರ ಮುಂದೆ ಕುತ್ಕೋಬೇಕು. ಇದೇ ಇದು ಸಭೆ, ಇದು ಪ್ರಾಥಮಿಕ ಸಭೆ ಅಷ್ಟೇ. ಇದು ಇದೇ ರೀತಿ ಸಭೆ ಮುಂದಿನ ದಿನಗಳಲ್ಲಿ ಇನ್ನೊಂದು ವಾರದಲ್ಲಿ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಸುಮಾರು ಒಂದು ಎರಡರಿಂದ ಎರಡೂವರೆ ಸಾವಿರ ಜನ ಸಭೆ ಸೇರ್ತೀವಿ. ಬರ್ಬೇಕು ಅವರು ಕುಂತು ಮಂಡಿ ಊರಿ ಚಳ್ಳಕೆರೆಯಲ್ಲಿ ನಾಯಕ ಸಮುದಾಯ ಓಟನ್ನ ಕೇಳ್ಬೇಕು, ಅವರು ಓಟ್ ಹಾಕಿ ಅಂತ ಕೇಳ್ಬೇಕು. ಆ ತರ ಕೇಳಿದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಚುನಾವಣೆ ಮಾಡೋಣ. ಇಲ್ಲ ಅವ್ರವ್ರ ಇಷ್ಟ ಬಂದಾಗ ಚುನಾವಣೆ ಮಾಡ್ತಾರಂದ್ರೆ ನಾವ್ಯಾರು ತಲೆ ಕೆಡ್ಸ್ಕೊಳ್ಳೋದು ಬೇಡ. ನಾವೆಲ್ಲರೂ ಯಾವ ತರ ಇದೀವಿ ಅದೇ ತರ ಸ್ತಬ್ಧವಾಗಿ ಇದ್ಬಿಡಲ್ರಿ. ಯಾಕಂದ್ರೆ ನಮಗ್ ಬೆಲೆ ಇಲ್ದಿದ್ದ ಜಾಗದಾಗ ನಾವು ಹೋಗಿ ಏನ್ ಮಾಡೋಣ? ಈಗ ಅಲ್ಲಿಂದ ಕರೆದು ನಿಮ್ಮನ್ನು ಒಂದ್ ಚೇರ್ ಹಾಕಿ ಕುಂದಿಸಿದ್ರೆ ನಾಳೆ ಬರ್ತೀರಾ, ನಾಳೆ ಬಂದು ಇಲ್ಲಿ ಚೇರ್ ಹಾಕಿ ಕುಂದಿಸೇ ಇಲ್ಲ ಅಂದ್ರೆ ನೀವೇ ನಿಮಗ್ ಬೆಲೆನೇ ಕೊಡ್ಲಿಲ್ಲ ಅಂದ್ರೆ ನಿಮಗೇನು ನಮಗ್ ಮನ್ಸಿತ್ತಿಲ್ವಾ? ಹಾಗಾಗಿ ಪ್ರತಿಯೊಬ್ರು ಸಮೇತ ಒಂದು ಒಂದು ಚುನಾವಣೆ, ನಾವು ಯಾವುದೇ ಪಕ್ಷದ ಚುನಾವಣೆ ಅಲ್ಲ, ನಮ್ದು ಒಂದು ನಾಯಕ ಸಮುದಾಯದ್ದು ಅಣ್ಣ ತಮ್ಮ ಸಂಬಂಧಿಕರೆಲ್ಲ ನಮ್ ಜೊತೆ ಇದ್ದೀರಾ, ನಾವೆಲ್ಲ ಒಂದು ಕುಟುಂಬ. ಆ ಕುಟುಂಬ ಇನ್ನೂ ಗಟ್ಟಿಯಾಗಿ ಬಲವಾಗಿ ಮಾಡ್ಬೇಕು. ಹಾಗಾಗಿ ಇಲ್ಲಿಗೆ ಕೊನೆ ಅಲ್ಲ, ಇದು ಇವತ್ತು ಪ್ರಾರಂಭ. ಇವತ್ತು ಪ್ರಾರಂಭ ಆಗಿತ್ತೆ ಸಮುದಾಯದ್ದು ಒಂದು ಸಂಘಟನೆ, ಸಮುದಾಯದ್ದು ಪ್ರಾರಂಭ ಆಗಿತ್ತೆ. ಏನಿದು ನಿರಂತರವಾಗಿ ಸಹ ಯಾವುದೇ ಸ್ಟೇಷನ್ ಇರ್ಬೋದು, ಸಣ್ಣ ಪುಟ್ಟ ಸಮಸ್ಯೆ ಇರ್ಬೋದು.
ಸಿಸ್ಟಮ್ ಅಲ್ಲಿ ಕೆ ಪಿ ಎಸ್ ಸಿಲಿ ಯಾವ್ಯಾವ ಕಾಲಾಗಿತ್ತು ಅದನ್ನೆಲ್ಲ ಸ್ಕ್ವಾಶ್ ಮಾಡಾಕಿ ಕಂಪ್ಲೀಟ್ ಸೆವೆನ್ ಪರ್ಸೆಂಟ್ ರಿಸರ್ವೇಶನ್ ಅಲ್ಲಿ ಹೊಸ ಟ್ಯಾಬ್ಲೇಷನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ಸರ್ಕಾರಿ ನೌಕರರಿಗೆ. ಈಗ ಏನೇ ಸರ್ಕಾರಿ ನೌಕರರು ಬಂದು ಏಳು ಪರ್ಸೆಂಟ್ ರಿಸರ್ವೇಶನ್ ಅಲ್ಲಿ ಹೋಗ್ತೀರಾ. ಮುಂಚೆ ಮೂರ್ ಜನ ತಹಸೀಲ್ದಾರ್ ಆಗ್ತಿದ್ರೆ ಏಳು ಜನ ಆಗ್ತಾರೆ. ಮುಂಚೆ ಮೂರ್ ಜನ ಎ ಸಿಗಳಾಗ್ತಿದ್ರೆ ಏಳು ಜನ ಎ ಸಿ ಆಗ್ತಾರೆ. ಮುಂಚೆ ಏನ್ ಮೂರ್ ಜನ ಡಿ ಸಿ ಆದ್ರೆ ಏಳು ಜನ ಡಿ ಸಿಗಳಾಗ್ತಾರೆ. ಆ ತರ ಬೆನಿಫಿಟ್ ಸರ್ಕಾರ ಮಾಡಿಕೊಟ್ಟಾಗ ಅದನ್ನು ಸಮುದಾಯದವ್ರು ಆಗಿರೋದ್ರಿಂದ ನಾನು ಬೇಡ್ಕೊಂತ ಇರೋದು, ನೀವು ನಿಮ್ಮ ನಮ್ಮ ಸಮುದಾಯದ ಎಲ್ಲಾ ಜನಗಳಿಗೆ ತಿಳಿಸ್ರಿ. ಸರ್ಕಾರಿ ನೌಕರರಲ್ಲಿ ಹೈಯೆಸ್ಟ್ ಬೆನಿಫಿಟ್ ಆಗ್ತಾ ಇರೋದು ಸರ್ಕಾರಿ ನೌಕರರು ಬಂದಾಗ, ನೌಕರಿ ರಿಸರ್ವೇಶನ್ ಬಂದಾಗ ಪ್ರತಿಯೊಬ್ಬರಿಗೂ ಸರ್ಕಾರಿ ನೌಕರಿ ಸಿಗುತ್ತೆ ಏಳು ಪರ್ಸೆಂಟ್ ಅಲ್ಲಿ. ಬೇರೆ ಯಾವುದು ಸರ್ಕಾರ ಈ ಧೈರ್ಯ ಮಾಡಿರ್ಲಿಲ್ಲ. ಎಲ್ಲಾರು ಹೇಳಿದ್ರು, ರೂಲಿಂಗ್ ಪಾರ್ಟಿ ಸಮೇತ ಎದುರಿಸಿದ್ರು ಬಸವ ಬೊಮ್ಮಾಯಿಗೆ, ಬೇಡ ಇದು ಮುಟ್ಕೋಬೇಡ್ರಿ, ಇದು ಬಹಳ ಡೇಂಜರಸ್ಸು, ಸರ್ಕಾರಕ್ಕೆ ಹೊಡೆತ ಬೀಳುತ್ತೆ, ಬೇಡ ಅಂತ. ಆದ್ರೂ ಅವ್ರು ಮುಟ್ಕೊಂಡ್ರು. ಮುಟ್ಕೊಂಡು ನಮ್ಮ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ಇದನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಈ ಒಂದು ಒಳ್ಳೆ ಕೆಲಸ ಏನ್ ಮಾಡಿದ್ದಾರೆ ಅದನ್ನ ಜನಗಳಿಗೆ ತಲುಪಿಸ್ರಿ. ನೀವ್ ಹೇಳ್ರಿ, ಹಿಂಗೆ ಇಂಥ ಸರ್ಕಾರ ಬಂದಿತ್ತು, ಇಂಥ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ, ಕೆಟಗರಿ ರಿಸರ್ವೇಶನ್ ಮಾಡಿಕೊಟ್ಟಿದೆ, ಅವ್ರಿಗೊಂದು ಗೌರವಪೂರ್ವಕ ಹೃತ್ಪೂರ್ವಕ ನಾವೊಂದು ಅಭಿಮಾನ ಸಲ್ಲಿಸೋ ರೀತಿಲಿ ಒಂದು ಓಟ್ ಹಾಕ್ಬೇಕು. ಮೋದಿಜಿ ಸರ್ಕಾರ ಬಂದ್ಮೇಲೆ ಹನ್ನೊಂದು ಕೋಟಿ ಜನ ಹೆಣ್ಣು ಮಕ್ಕಳಿಗೆ, ಹನ್ನೊಂದು ಕೋಟಿ ಮನೆಗಳಿಗೆ ಗ್ಯಾಸ್ ಕನೆಕ್ಷನ್ ಉಚಿತವಾಗಿ ಉಜ್ವಲ ಯೋಜನೆಯಲ್ಲಿ ಕೊಟ್ರು. ಯಾವ್ದನ್ನ ಸರ್ಕಾರ ಮಾಡಿತ್ತಾ?